ಯಾವಾಗ ಬಂದಪ್ಪ ಬೆಂಗಳೂರಿಂದ?
ಬೆಂಗಳೂರಿಂದ ಈಗಲೇ ಬಂದೆ. ಯಾಕಂದ್ರೆ ಕಪ್ಪು ಸುದ್ದಿ ವಿಷಯ ತಿಳಿಸ್ಲಿಲ್ಲ ನೀನು ನನಗೆ?
ಅದು ಎಲ್ಲಿ ನಿಮಗೆ ಹೋಗಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳಿದೆ.
ನನ್ನ ಸ್ನೇಹಿತರು ಫೋನ್ ಮಾಡಿ ಹೇಳಿದರು. ಹಾಗೆ ಒಂದು ಫಾರ್ಮೇಟ್ ಅನ್ನು ರೆಡಿ ಮಾಡಿಕೊಂಡು ಒಂದು ಅರ್ಜಿ ಬರೆದಿದ್ದೀನಿ ಸರ್ಕಾರಕ್ಕೆ. ಈ ಅರ್ಜಿಗೆ ನೀನೊಂದು ಅದಕ್ಕೊಂದು ಸಹಿ ಮಾಡಿಬಿಟ್ರೆ ಆದಷ್ಟು ಬೇಗ ಪರಿಹಾರ ಬರುತ್ತೆ.
ಅಂದ್ರೆ ಸುಟ್ಟು ಹೋದ ಬೆಳೆಗೆ ಪರಿಹಾರ ಬರುತ್ತೆ.
ಹೌದಲ್ಲ, ಮುಖ್ಯಮಂತ್ರಿ ನಿಧಿಗಳಿಂದ ಪರಿಹಾರ ಬರ್ತಾ ಇರುತ್ತೆ. ಆದ್ರೆ ಇಬ್ಬರು ಸಹಿ ಮಾಡ್ಬೇಕಷ್ಟೇ.
ಮಾಡ್ತೀವಪ್ಪ, ಸಹಿ ಮಾಡ್ತೀವಿ.
ಹೆಜ್ಜೆ ಹೆಜ್ಜೆಗೂ ಹೊಂಚಾಕುತ್ತೈತೆ ಮೋಸ ಅನ್ನೋ ಮಾಯೆ. ಗೆಜ್ಜೆ ಕಟ್ಟಿ ಕುಣಿದಾಡುತ್ತೈತೆ ಸಾವು ಎಂಬೋ ಛಾಯೆ.
ನೋಡ್ದೇನೆ ಸಾವಿತ್ರಿ, ನನ್ನ ತಮ್ಮ ಎಷ್ಟೊಂದು ವಿದ್ಯಾವಂತನಾದ, ಸುಟ್ಟು ಹೋದ ಬೆಳೆಗೆ ಪರಿಹಾರ ಸಿಗುತ್ತಂತೆ.
ಹೌದು, ನಮ್ಮ ಮೈದುನ ವಿದ್ಯಾವಂತ, ಕಲಿತವನು. ಅವನಿಗೆ ತಿಳಿದಷ್ಟು ನಮಗೆ ತಿಳಿಯಲ್ಲ.
ಹೌದು ಸಾವಿತ್ರಿ, ನನ್ನ ತಂದೆ ತಾಯಿಗೆ ಕೊಟ್ಟ ಮಾತಿನಂತೆ ನನ್ನ ತಮ್ಮ ಒಬ್ಬ ಡಾಕ್ಟರ್ ಆಯ್ತಂದ್ರೆ ಆ ಸಂತೋಷ ಮುಂದೆ ಯಾವ ಸಂತೋಷನೂ ಇಲ್ಲ, ಯಾವ ಸಂತೋಷ. ಏನು ಮಾಡ್ತಾ ಇದೀಯಾ
ಸಿಗರೇಟ್ ಸೇದ್ತಾ ಇದ್ದೇನೆ.
ನೀನು? ಡಾಕ್ಟರ್ ಆಗ್ಬೇಕಾದವನು ಸಿಗರೇಟ್ ಸೇರ್ತಾ ಇದೀಯಾ?
ಡಾಕ್ಟರ್ ಹೋಗ್ಬೇಕಾದವನು ಸಿಗರೇಟ್ ಸೇದಬಾರ್ದು ಅಂತ ಯಾವ ನನ್ನ ಮಗ ಹೇಳಿದ? ತಮ್ಮ ತಮ್ಮನ್ನ ಬಾಯಿಗೆ ಬೆಲ್ಲ ಇಟ್ಟ ತಲೆಗೆ ಕತ್ರಿ ಹಾಕಿದ ನನ್ನ ಕಂತ್ರಿ ಆಟ ನನಗೆಲ್ಲ ಗೊತ್ತಾಗೈತೆ. ಏನ್ ನೋಡಿದ್ರೆ ನೀನು? ತೋಟದಲ್ಲಿರುವ ಕಬ್ಬು ಸುಡ್ತು ಅಂತ ಸುಳ್ಳು ಹೇಳಿ ಆ ಕಬ್ಬನ್ನು ಕಡಿದು ಫ್ಯಾಕ್ಟ್ರಿಗೆ ಕಳಿಸಿ ಆ ಫ್ಯಾಕ್ಟ್ರಿಯಿಂದ ಬಂದ ಹಣವಾಗಿ ಮಿಟಕವಾಗಿ ಬಂಗಾರ ಪದಕ.
ಏನು ಮಾತಾಡಕತ್ತೀವ ನೀನು? ಏನು ಮಾತಾಡಕತ್ತಿ? ಎಲ್ಲಿ ನಮಗ ಮಕ್ಕಳಾದ ನಿನ್ನ ಮ್ಯಾಲಿನ ಪ್ರೀತಿಗೆ ನಮಗೆ ಕಡಿಮೆ ಆದೀತು ಅಂತ ನಾವು ಮಕ್ಕಳು ಪಡ್ಕೊಳ್ಳೋ ಯೋಚನೆ ಕೂಡ ಮಾಡಲಿಲ್ಲ. ಆದ್ರೆ ಏನಿವತ್ತು ಈ ಗತಿಗೆ ಎಂತ ಮಾತು ಮಾತಾಡಿದೆ?
ನಾನು ನಿನ್ನ ಹೊಟ್ಟೆ ಮಕ್ಕಳು ಹುಟ್ಟಿದ್ರೆ ನನ್ನ ಮೇಲೆ ಪ್ರೀತಿ ಕಡಿಮೆ ಆಗೈತೆ ಅಂತ ಮಕ್ಕಳ ಹೊಡೆದು ಬಿಟ್ಟೆ. ನೀನು ಮಕ್ಕಳು ಹೊಡೆದು ಬಿಟ್ಟಿದ್ದೆ ನನ್ನ ಮೇಲೆ ಪ್ರೀತಿ ಕಡಿಮೆ ಆಗ್ತೈತಿ ಅಂತಲ್ಲ. ಮಕ್ಕಳ ಹೊಡೆಯುವ ಗಂಡಸ್ತನ ನಿನ್ನ ಗಂಡನಿಲ್ಲ.
ಏನು ಮಾತಾಡ್ತಾ ಇದೀಯಾ ನೀ? ನಿನ್ನ ಒಡ ಹುಟ್ಟಿದ ನನಗೆ ಗಂಡಸಲ್ಲಿ ಬಂದ್ರೆ ಹೇಳ್ತೀಯ?
ಹೌದು, ಗಂಡಸ್ತನವಿಲ್ಲದ ಷಂಡ ನನ್ನ ಮಗ ನೀನು. ಆದ್ದರಿಂದ ನೀನು ನನಗೆ ಮೋಸ ಮಾಡಿದ್ದು, ಇವತ್ತು ನೋವಿಗೆ ಪ್ರತಿಯಾಗಿ ಮೋಸ ಮಾಡಿದ್ದೀನಿ. ಈ ಸತ್ತು ಬಾಂಡ್ ಪೇಪರ್ ಮೇಲೆ ಸಹಿ ಮಾಡಿದ್ಯಲ್ಲ, ಆ ಬಾಂಡ್ ಪೇಪರ್ ಬರೆದಿದ್ದು ಪರಿಹಾರ ಅಂತಲ್ಲ.
ಮತ್ತೆ
ಈ ಮನೆಯ ನಿನ್ನ ಹೆಸರಿನಲ್ಲಿರುವ ಜಮೀನನ್ನ ನನ್ನ ಹೆಸರಿಗೆ ಬಿಟ್ಟಿನಿ ಅಂತ. ಈ ಕ್ಷಣದಿಂದ ನನ್ನ ಮನೆಯಲ್ಲಿ ನಿಮ್ಮಿಬ್ಬರಿಗೂ ಜಾಗವಿಲ್ಲ.
ಮರೆದೋರು ಹಣೆ ಬರ, ನೀ ಮೆಟ್ಟಿದ ಮಣ್ಣ ಮರೆತಿರುವೆ.
ಹೊಡೆಯಪ್ಪ, ಯಾಕೆ ನಿಲ್ಲಿಸ್ಬಿಟ್ಟೆ? ಅಯ್ಯೋ, ಈ ಜೀವ ಹೋಗುವವರೆಗೆ ಹೊಡೆಯು. ನಾನು ಯಾಕೋ ನಿನಗೆ ಸುಳ್ಳು ಹೇಳಿ, ನಾನು ಯಾಕೋ ನಿನಗೆ ಮೋಸ ಮಾಡಿ, ನನ್ನ ತಮ್ಮ ಡಾಕ್ಟರ್ ಆಗ್ಬೇಕಂತ ಕನಸು ಕಂಡು ನಾನ್ಯಾಕೋ ನಿನಗೆ ಮೋಸ?
ಧರ್ಮ್ಯ, ಆದಷ್ಟು ಬೇಗ ಕಟ್ಕೊಂಡು ನನ್ನ ಮನೆಯಿಂದ ಹೋಗ್ಬೇಕಷ್ಟೇ.
ಆಯ್ತಪ್ಪ, ಹೋಗ್ತೀನಿ ಹೋಗ್ತೀನಿ. ಹೋಗೋಕ್ ಮುಂಚೆ ಹೊಟ್ಟೆ ತುಂಬಾ ಹಸಿತಾ ಇದೆ, ಒಂದು ತನ್ನ ಕೊಡಪ್ಪ.
ಹೊಟ್ಟೆ ಹಸಿವಂತ ಬಂದವರಿಗೆ ಒಂದು ಅನ್ನ ಕೊಡಬೇಕಾದದ್ದು ನನ್ನ ಕರ್ತವ್ಯ. ಆದ್ರೆ ತಿನ್ನೋ ಕಾಲಿನ ಮೇಲೆ ತಿನ್ನೋರ ಹೆಸರು ಬರೆದಿರಬೇಕು. ನನ್ನ ಮನೆಯಲ್ಲಿರುವ ಅನ್ನದ ಕಾಲಿನ ಮೇಲೆ ನಿನ್ನ ಹೆಸರು ಬರೆದಿಲ್ಲ ಅಂದ್ರೆ ಆ ಅನ್ನ ನಿನಗೆ ದಕ್ಕಲ್ಲ ಧರ್ಮ್ಯ. ಆದ್ರೆ ನಾನು ನಿನ್ನ ಹಾಗೆ ಕಳಿಸೋದಿಲ್ಲ. 10 ರೂಪಾಯಿ ಕೊಡ್ತೇನೆ. ಈ 10 ರೂಪಾಯಿ ತಗೊಂಡು ಇಬ್ಬರು ಸೇರಿ ಹೊಟ್ಟೆ ತುಂಬ ಊಟ ಮಾಡ್ತಾ.
10 ರೂಪಾಯಿ ತೆಗೆದುಕೊಂಡು ಹೊಟ್ಟೆ ತುಂಬ ಊಟ ಮಾಡಿ ಸುಂದರವಾದ ಜೀವನ. ಇಲ್ಲಪ್ಪ, ಈ 10 ರೂಪಾಯಿ ಖರ್ಚು ಮಾಡಿ ಇವತ್ತು ತಿಂದ್ಬಿಟ್ರೆ ಇವತ್ತೇ ಮುಗಿದು ಹೋಗುತ್ತೆ. ಯಾಕಂದ್ರೆ ಮನೆ ಬಿಟ್ಟು ಹೋಗ್ತಾ ಇದ್ದೀನಲ್ಲ, ತುಂಬಾ ದೂರ ಹೋದ್ಮೇಲೆ ನನ್ನ ತಮ್ಮ ನೆನಪಾದ್ರೆ ಅಲ್ಲಿ ಯಾರಿಗಪ್ಪ ತಮ್ಮ ಅಂತ ಕರೀಲಿ. ಅದಕ್ಕೋಸ್ಕರ ಈ 10 ರೂಪಾಯಿನ ನನ್ನ ಹತ್ರನೇ ಇಟ್ಕೊಳ್ತೀನಿ. ನೀನ್ ನೆನಪಾದಾಗೆಲ್ಲ ಈ 10 ರೂಪಾಯಿದಲ್ಲಿ ನನ್ನ ತಮ್ಮನ ಕಾಣ್ತಾ ಜೀವನ ಮಾಡ್ತೀನಪ್ಪ, ಜೀವನ ಮಾಡ್ತೀನಿ. ಬಾ ಬಾ ಸ್ವಾಮಿ.
ತಿಳಿಸುತ್ತ ಎಲ್ಲ ಮರೆತು ನೆಪನತೆ ಎಲ್ಲ ತ್ಯಜಿಸಿ ಅರಿವಿನ ದೀಪ ಉರಿಸಿ ನಡೆದನು ರಾಮ ವಿರಾಗಿ ತನ್ನಯ ರಾಮನ ಪ್ರೇಮದ ಮೂರ್ತಿ ಪ್ರತಿ ಸೀತೆಯ ರಾಮನ ಸ್ಫೂರ್ತಿ ಭೂಮಿಯ ಗೆದ್ದರೆ ರಾಮ ಮನದಾಸೆಯ ಗೆದ್ದವ ಪುರುಷ ಬದುಕೇ ಸೂತ್ರವೇ.